ಶ್ರೀ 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 ಶಿವಕುಮಾರ ಸ್ವಾಮಿಗಳವರ ನೂರ ಹದಿನೇಳನೆಯ ಜಯಂತೋತ್ಸವ ಇವತ್ತು ನಡೀತಾ ಇದೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ನನ್ನ ಭೌತಿಕವಾದ ಗಮನಗಳನ್ನು ಸಲ್ಲಿಸ್ತೇನೆ ಬಹುಶಃ ಇಡೀ ದೇಶದಲ್ಲಿ ಇದು ಒಂದು ರೀತಿಯಲ್ಲಿ ವಿಶ್ಮು ಇಷ್ಟೊಂದು ಮಕ್ಕಳನ್ನು ಅವರಿಗೆ ಅನ್ನದಾಸೋಹ ಮಾಡಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ ಬಹುಶಃ ಇಡೀ ದೇಶದಲ್ಲಿ ಎದುರು ಕೂಡ ಆಗಿರ್ತದೆ ನೂರು ವರ್ಷಗಳಿಂದ ಸ್ವಾಮೀಜಿಯವರು ಅವರ ನಂಬಿಕೆ ಏನು ಅಂತ ಹೇಳಿದರೆ ಬಹುಶಃ ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾ ಇದೆ ಈ ದೇಶದಲ್ಲಿ ಸಾಮಾನ್ಯ ಜನರು ಪ್ರಜ್ಞಾವಂತರಾಗಬೇಕು ಆಗ ಅಭಿವೃದ್ಧಿ ಸುಲಭ ಆಗ್ಬಿ ಆಗುತ್ತೆ ಅಂತ ಹೇಳಿ ಹೇಳುವಂಥ ಮಾತನ್ನು ಹಾಗಾಗಿ ಸ್ವಾಮೀಜಿಯವರು ಗಾಂಧೀಜಿಯವರ ಮಾತನ್ನು ನೆನೆಸ್ ನೆನಪು ಮಾಡೋರು ನಮಗೆಲ್ಲ ಆ ದೃಷ್ಟಿಯಲ್ಲಿ ಬಹುಶಃ ಅವರಿಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಅಂಥೇಳಿ ಅವರಿಗೆ ಅನಿಸಿತ್ತು ಅಂತ ಅನಿಸುತ್ತೆ ಹಾಗಾಗಿ ಇಡೀ ಇಡೀ ರಾಜ್ಯದಲ್ಲಿ ದಕ್ಷಿಣ ಲೋಕದಲ್ಲಿ ಎಲ್ಲ ಎಲ್ಲ ಭಾಗದಿಂದ ಬಡ ಮಕ್ಕಳು ಬಂದು ಇಲ್ಲಿ ವಿದ್ಯೆಯನ್ನು ಕಲಿತು ಅವರ ಜೀವನವನ್ನು ಕಟ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಸ್ವಾಮೀಜಿಯವರು ಕಲ್ಪಿಸಿಕೊಟ್ಟಿದ್ದಾರೆ ಲಕ್ಷಾಂತರ ಮಕ್ಕಳು ಇವತ್ತು ಇಲ್ಲಿಂದ ವ್ಯಾಸಂಗ ಮಾಡಿ ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ ಅನೇಕ ಜನ ಹೊರದೇಶದಲ್ಲಿ ಇದ್ದಾರೆ ಅನೇಕ ಜನ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಹಿರಿಯ ಅಧಿಕಾರಿಗಳಾಗಿದ್ದಾರೆ ಒಳ್ಳೊಳ್ಳೆಯ ಪ್ರಾಚಾರ್ಯರುಗಳಾಗಿದ್ದಾರೆ ಹಾಗಾಗಿ ಇದು ಒಂದು ಬಹಳ ದೊಡ್ಡ ಕೊಡುಗೆ ನಮ್ಮ ಇಡೀ ದೇಶದಲ್ಲಿ ಅಂಥೇಳಿ ನನಗೆ ಅನಿಸುತ್ತೆ ನಾವೆಲ್ಲ ಭಾಳ ಭಕ್ತಿಯಿಂದ ಪ್ರಾಮಾಣಿಕವಾಗಿ ನಮ್ಮ ಸ್ವಾಮೀಜಿಯವರಿಗೆ ಅವ್ರು ಮಾಡಿರ್ತಕ್ಕಂಥ ಈ ಅತಿ ದೊಡ್ಡ ಏನು ಸಾಧನೆ ಅನ್ನೋದಕ್ಕಿಂತ ಅತಿ ದೊಡ್ಡ ಕೊಡುಗೆ ಸಮಾಜಕ್ಕೆ ಅದನ್ನು ಒಂದು ರೀತಿಯಲ್ಲಿ ಅದನ್ನು ರೆಕಗ್ನೈಸ್ ಮಾಡಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಭಾಳ ಒತ್ತಾಯ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಯಾಕೋ ಏನೋ ಅವರು ಅದನ್ನು ಪರಿಗಣಿಸಿದ್ರು ಹಾಗಾಗಿ ಈಗಲೂ ಕೂಡ ನಾನು ಒತ್ತಾಯ ಮಾಡ್ತೀನಿ ಅವರಿಗೆ ಅವರಿಗೇನು ಭಾರತ ರತ್ನ ಜೋಡ್ತಿದ್ದೇನೆ ಸ್ವಾಮೀಜಿಯವರಿಗೇನು ಬೇಕಾಗಿಲ್ಲ ಆದರೆ ನಮಗೆ ಅವರು ಮಾಡಿರ್ತಕ್ಕಂಥ ಈ ಒಂದು ಕೊಡುಗೆಗೆ ಒಂದು ರೆಕಗ್ನೇಷನ್ ಬೇಕಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಈಗಲಾದರೂ ಕೂಡ ಅವರಿಗೆ ಭಾರತ ರತ್ನವನ್ನು ಪರಿಗಣಿಸಬೇಕು ಅಂತ ಹೇಳಿ ಮನವಿ ಪತ್ರ ಏನಾದರೂ ಇಲ್ಲ ರಾಜ್ಯ ಸರ್ಕಾರ ಈಗಾಗಲೇ ನಾವು ಹಿಂದೆ ರೆಕಮೆಂಡೇಶನ್ ಮಾಡಿತ್ತು ಅದನ್ನೇ ಪರಿಗಣಿಸಿದರೆ ಸಾಕು ಅವರಿಗೇನು ಕೇಂದ್ರ ಸರ್ಕಾರದವರಿಗೆ ಕೊಡಬೇಕು ಅಂಥೇಳಿ ಹೇಳುವಾಗ ಯಾವ ಅರ್ಜಿ ಬೇಕಾಗೋದಿಲ್ಲ ಅವರಿಗೆ ಅದನ್ನು ಸರ್ಕಾರವೇ ರೆಕಗ್ನೈಸ್ ಮಾಡುವಂಥದ್ದು ಹಾಗಾಗಿ ಕೇಂದ್ರ ಸರ್ಕಾರ ಈಗಾಗಲೇ ರಾಜ್ಯ ಸರ್ಕಾರ ಕಳಿಸಿದ್ರೂ ಕೂಡ ಅದನ್ನು ಪರಿಗಣಿಸಿಲ್ಲ ಪರಿಗಣಿಸಬೇಕು ಅಂತೇಳಿ ನಾನು